ನಮಸ್ತೆ ಕರ್ನಾಟಕ. ಯಾವುದೇ ತಪ್ಪು ಮಾಡದ ಯೇಸುವನ್ನು ಅಷ್ಟು ಕ್ರೂರವಾಗಿ ಶಿಕ್ಷಿಸಿ ಕೊಂದಿದ್ದಾದರೂ ಏಕೆ? ಅಸಲಿಗೆ ಅಂದು ನಡೆದಿದ್ದು ಏನು? ಯೇಸುವಿನ ಮೇಲೆ ಹೊರಿಸಲಾದ ಆರೋಪಗಳಾದರೂ ಏನು? ಇದರ ಹಿಂದಿನ ಸಂಪೂರ್ಣ ಸತ್ಯವನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯೇಸು ತಾನು ದೇವರ ಮಗ ಎಂದು ಹೇಳಿಕೊಂಡಿದ್ದು ಅಂದಿನ ಯಹೂದಿ ಕಾನೂನಿನ ಪ್ರಕಾರ ದೊಡ್ಡ ಅಪರಾಧವಾಗಿತ್ತು. ಸಂಪ್ರದಾಯಗಳ ಉಲ್ಲಂಘನೆ ಅಂದರೆ ಸಬ್ಬತ್ ದಿನದಂದು ರೋಗಿಗಳನ್ನು ವಾಸಿ ಮಾಡುವುದು ಮತ್ತು ಧಾರ್ಮಿಕ ಆಚರಣೆಗಳಿಗಿಂತ ಪ್ರೀತಿ, ಕರುಣೆ ಹೆಚ್ಚು ಒತ್ತು ನೀಡಿದ್ದು ಸಂಪ್ರದಾಯವಾದಿಗಳಿಗೆ ಇಷ್ಟವಾಗಲಿಲ್ಲ. ಯೇಸುವಿನ ಜನಪ್ರಿಯತೆ ಹೆಚ್ಚಾದಂತೆ ತಮ್ಮ ಧಾರ್ಮಿಕ ಅಧಿಕಾರ ಕೈತಪ್ಪಿ ಹೋಗಬಹುದು ಎಂಬ ಭಯ ಧರ್ಮಗುರುಗಳಲ್ಲಿ ಮೂಡಿತು. ರಾಜಕೀಯ ಕಾರಣಗಳು ಅಥವಾ ರೋಮನ್ ಸಾಮ್ರಾಜ್ಯದ ಪಾತ್ರ ಅಂದರೆ ಇಸ್ರೇಲ್ ಆಗ ರೋಮನ್ನರ ಆಳ್ವಿಕೆಯಲ್ಲಿತ್ತು. ಯೇಸುವನ್ನು ಒಬ್ಬ ರಾಜಕೀಯ ಬಂಡಾಯಗಾರನಂತೆ ಬಿಂಬಿಸಲಾಯಿತು. ಯಹೂದ್ಯರ ರಾಜ. ಯೇಸು ತನ್ನನ್ನು ತಾನು ರಾಜ ಎಂದು ಕರೆದುಕೊಳ್ಳುತ್ತಾನೆ. ಇದು ರೋಮನ್ ಚಕ್ರವರ್ತಿ ಸೀಸರನಿಗೆ ಮಾಡುವ ದ್ರೋಹ ಎಂದು ಆರೋಪಿಸಲಾಯಿತು. ಆಗ ದಂಗೆಯ ಭಯ. ಪಾಸ್ಕ ಹಬ್ಬದ ಸಮಯದಲ್ಲಿ ಸಾವಿರಾರು ಜನರು ಯೆರೂಸಲೇಮಿನಲ್ಲಿ ಸೇರುತ್ತಿದ್ದರು. ಯೇಸುವಿನ ಕಾರಣದಿಂದ ಜನ ದಂಗೆ ಎದ್ದರು. ತಮ್ಮ ಅಧಿಕಾರಕ್ಕೆ ಅಪಾಯವೆಂದು ರೋಮನ್ ರಾಜ್ಯಪಾಲ ಪಂತ್ಯ ಪಿಲಾತನು ಯೋಚಿಸಿದನು. ಶಿಕ್ಷೆಯ ಕ್ರೌರ್ಯಕ್ಕೆ ಕಾರಣ ಅಂದರೆ ಯೇಸುವನ್ನು ಕೇವಲ ಕೊಲ್ಲುವುದು ಮಾತ್ರವಲ್ಲದೆ ಅಷ್ಟು ಕ್ರೂರವಾಗಿ ಶಿಲುಬೆಗೇರಿಸಲು ಕಾರಣವಿದೆ. ಆಗ ಎಚ್ಚರಿಕೆ ನೀಡಲು ಶಿಲುಬೆ ಶಿಕ್ಷೆಯ ರೋಮನ್ನರು ನೀಡುತ್ತಿದ್ದ ಅತ್ಯಂತ ಭೀಕರ ಶಿಕ್ಷೆಯಾಗಿತ್ತು. ರಾಜ್ಯದ ವಿರುದ್ಧ ದಂಗೆ ಏಳುವವರಿಗೆ ಪಾಠ ಕಲಿಸಲು ಮತ್ತು ಜನರಲ್ಲಿ ಭಯ ಹುಟ್ಟಿಸಲು ಈ ಕ್ರೂರ ವಿಧಾನವನ್ನು ಬಳಸುತ್ತಿದ್ದರು. ಅಪಮಾನ. ಸಾರ್ವಜನಿಕವಾಗಿ ಬೆತ್ತಲೆ ಮಾಡಿ, ಮುಳ್ಳಿನ ಕಿರೀಟ ಇಟ್ಟು ಹೊಡೆದು ಅಪಮಾನಿಸುವುದು ಆತನ ವ್ಯಕ್ತಿತ್ವವನ್ನು ಕುಗ್ಗಿಸುವ ಪ್ರಯತ್ನವಾಗಿತ್ತು. ಯೇಸುವಿನ ಮರಣದ ಪ್ರಕ್ರಿಯೆ ಆರಂಭವಾಗಿದ್ದು ಆತನ ಆಪ್ತ ಶಿಷ್ಯನಾದ ಯೂದ ಇಸ್ಕರಿಯೋತನಿಂದ. ಕೇವಲ ಮೂವತ್ತು ಬೆಳ್ಳಿಯ ನಾಣ್ಯಗಳಿಗಾಗಿ ಯೂದನು ಯೇಸುವನ್ನು ಹಿಡಿದುಕೊಳ್ಳಲು ಒಪ್ಪಿಕೊಂಡನು. ಗೆತ್ಸೇಮನೆ ತೋಟದಲ್ಲಿ ಯೇಸು ಪ್ರಾರ್ಥನೆ ಮಾಡುತ್ತಿದ್ದಾಗ ಯೂದನು ಸೈನಿಕರನ್ನು ಕರೆತಂದು ಯೇಸುವನ್ನು ಮುತ್ತಿಟ್ಟು ಗುರುತಿಸಿಕೊಟ್ಟನು.
ಅಕ್ರಮ ವಿಚಾರಗಳು ಅಂದರೆ ಯೇಸುವನ್ನು ಬಂಧಿಸಿದ ನಂತರ ಒಂದೇ ರಾತ್ರಿಯಲ್ಲಿ ಹಲವಾರು ವಿಚಾರಣೆಗಳಿಗಾಗಿ ಒಳಪಡಿಸಲಾಯಿತು. ಇದು ಅಂದಿನ ಯಹೂದಿ ಕಾನೂನಿನ ಪ್ರಕಾರವೂ ಅಕ್ರಮವಾಗಿತ್ತು. ಯಹೂದಿ ಮಹಾಯಾಜಕರು ಯೇಸುವನ್ನು ವಿಚಾರಣೆ ಮಾಡಿ ಆತನು ದೇವದೂಷಣೆ ಮಾಡಿದ್ದಾನೆಂದು ತೀರ್ಪು ನೀಡಿದರು. ಪೊಂತ್ಯ ಪಿಲಾತನ ಮುಂದೆ ಯಹೂದಿಗಳಿಗೆ ಮರಣದಂಡನೆ ನೀಡುವ ಅಧಿಕಾರವಿಲ್ಲದ್ದರಿಂದ ಅವರು ಯೇಸುವನ್ನು ರೋಮನ್ ರಾಜ್ಯಪಾಲ ಪೊಂತ್ಯ ಪಿಲಾತನ ಬಳಿ ಕರೆದೊಯ್ದರು. ಪಿಲಾತನಿಗೆ ಯೇಸು ನಿರ್ದೋಷಿ ಎಂದು ತಿಳಿದಿದ್ದರೂ ಜನರ ಒತ್ತಡಕ್ಕೆ ಮಣಿದು ಶಿಲುಬೆಗೇರಿಸಲು ಆದೇಶಿಸಿದನು. ಶಿಲುಬೆಯ ಹಾದಿಯ ಕ್ರೌರ್ಯ ಅಂದರೆ ಬೈಬಲ್ ಮತ್ತು ಇತಿಹಾಸದ ಪ್ರಕಾರ ಯೇಸು ಅನುಭವಿಸಿದ ದೈಹಿಕ ಹಿಂಸೆ ಅತ್ಯಂತ ಭೀಕರವಾಗಿತ್ತು. ರೋಮನ್ ಸೈನಿಕರು ಬಳಸುತ್ತಿದ್ದ ಚಾಟಿಯ ತುದಿಗಳಲ್ಲಿ ಮೂಳೆ ಅಥವಾ ಸೀಸದ ತುಂಡುಗಳಿದ್ದವು. ಇದು ಮನುಷ್ಯನ ಚರ್ಮ ಮತ್ತು ಮಾಂಸವನ್ನು ಸೀಳಿ ಹಾಕುತ್ತಿತ್ತು. ಮುಳ್ಳಿನ ಕಿರೀಟ ಅಂದರೆ ಯೇಸುವನ್ನು ಹೀಯಾಳಿಸಲು ಆತನ ತಲೆಯ ಮೇಲೆ ಚೋಪಡ ಮುಳ್ಳುಗಳ ಕಿರೀಟವನ್ನು ಬಲವಂತವಾಗಿ ಒತ್ತಿಸಲಾಯಿತು. ಶಿಲುಬೆಯನ್ನು ಹೊರುವುದು ತೀವ್ರವಾಗಿ ಗಾಯಗೊಂಡಿದ್ದ ಯೇಸುವಿನಿಂದಲೇ ಸುಮಾರು ನಲವತ್ತರಿಂದ ಐವತ್ತು ಕೆಜಿ ತೂಕದ ಶಿಲುಬೆಯ ಮರದ ದಿಮ್ಮಿಯನ್ನು ಬೆಟ್ಟದವರೆಗೆ ಹೊರಿಸಲಾಯಿತು. ಯೇಸುವನ್ನು ಗೊಲ್ಗೊಥಾ ಅಥವಾ ಅಂದರೆ ಕಪಾಳದ ಸ್ಥಳ ಎಂದು ಕರೆಯುತ್ತಾರೆ. ಈ ಬೆಟ್ಟದ ಮೇಲೆ ಯೇಸುವನ್ನು ಶಿಲುಬೆಗೇರಿಸಲಾಯಿತು. ಆತನ ಕೈಕಾಲುಗಳಿಗೆ ದೊಡ್ಡ ಮೊಳೆಗಳನ್ನು ಹೊಡೆಯಲಾಯಿತು. ಇವತ್ತಿನ ವಿಡಿಯೋ ಇದಾಗಿತ್ತು. ಈ ಶಿಕ್ಷೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಇದೇ ಥರ ಇನ್ನಷ್ಟು ಮಾಹಿತಿಗಳು, ಇಂಟ್ರೆಸ್ಟಿಂಗ್ ಸ್ಟೋರಿ ನಿಮಗೆ ಸಿಗಬೇಕು ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಾಗಿರೋ ಬೆಲ್ಲೈಕನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇನ್ನು ಯಾರೆಲ್ಲ ಲೈಕ್ ಮಾಡಿಲ್ಲ, ದಯವಿಟ್ಟು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.
Yeah.